ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಬೆಂಗಳೂರು ವಿಧಾನಸೌಧದ ಗಾಂಧಿ ಪ್ರತಿಮೆ ಬಳಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಎನ್‌ಡಿಎ ಶಾಸಕರುಗಳ ಪ್ರತಿಭಟನೆ. ಈ ಸಂದರ್ಭದಲ್ಲಿ ರಾಜ್ಯ ಅಧ್ಯಕ್ಷರಾದ ವಿಜಯೇಂದ್ರ ಯಡಿಯೂರಪ್ಪ, ಪ್ರತಿಪಕ್ಷ ನಾಯಕರಾದ ಆರ್ ಅಶೋಕ್, ವಿಧಾನ ಪರಿಷತ್ ವಿಪಕ್ಷ ನಾಯಕರಾದ ಚಲವಾದಿ ನಾರಾಯಣಸ್ವಾಮಿ, ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಶಾಸಕರುಗಳು ಹಾಗೂ ಪರಿಷತ್ ಸದಸ್ಯರು ಉಪಸ್ಥಿತರಿದ್ದರು. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಸರ್ಕಾರಕ್ಕೆ, ಅಭಿವೃದ್ಧಿಗೆ ಹಣ ನೀಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಎಸ್ಸಿಪಿ ಟಿಎಸ್ಪಿ ಹಣವನ್ನು ದುರುಪಯೋಗ ಮಾಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ.
ಅಂಕವಾಸ್ತೆ ಬಜೆಟ್ ಮಂಡನೆ ಮಾಡುತ್ತಿರುವ ಸರ್ಕಾರಕ್ಕೆ, ಬಜೆಟ್ ನಂತರವೂ ತೆರಿಗೆ ಭಾರ ಏರಿದ ಸರ್ಕಾರಕ್ಕೆ, ಬಜೆಟ್ ನಂತರವೂ ತೆರಿಗೆ ಭಾರ ಏರಿದ ಸರ್ಕಾರಕ್ಕೆ, ನಾಮಕಾವಾಸ್ತೆ ಬಜೆಟ್ ಮಂಡನೆ ಮಾಡುತ್ತಿರುವ ಸರ್ಕಾರಕ್ಕೆ.
ಸರ್, ಸ್ವಲ್ಪ ಹತ್ರ ಬನ್ನಿ ಸರ್. ಸರ್, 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 ಇವತ್ತಾನೆ ಬಂದಿದ್ದವರು ಸರ್ ವಿಶ್ವನಾಥ್.
ಬಿಡುಗಡೆ ಮಾಡಿ,
ಸರ್, ಗೌಡ್ರ.
ದರೋಡೆಕೋರ ಸರ್ಕಾರಕ್ಕೆ, ನಾಗರಿಕರ ಹಣ ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ನಾಗರಿಕರ ಹಣ ಲೂಟಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಅಭಿವೃದ್ಧಿಗೆ ಹಣ ನೀಡದ ಕಾಂಗ್ರೆಸ್ ಸರ್ಕಾರಕ್ಕೆ,
ಸರ್, ನೀವು ನಿಂತ್ಕೊಂಬಿಡಿ ಸರ್, ನಿಂತ್ಕೊಂಬಿಡಿ ಸರ್, ನೀವು ನಿಂತ್ಕೊಂಬಿಡಿ, ನಿಂತ್ಕೊಂಬಿಡಿ ಸರ್ ಇಬ್ರು.
ಹಣ ದುರುಪಯೋಗ ಮಾಡಿರುವ ಕಾಂಗ್ರೆಸ್
ಸರ್, ಸಾಕು, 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 ಸಾಕು. ಸರ್, ಕೈ ಎತ್ತಿ ಸರ್.
ಭಾರತ್ ಮಾತಾ ಕಿ.
ಸರ್, ಕೈ ಎತ್ತಿ, ಅಶೋಕ್ ಸರ್, ಕೈ.
ಇವತ್ತು ರಾಜ್ಯದಲ್ಲಿ ಎಲ್ಲರೂ ಕೂಡ ಬಹಳ ಕಾತರದಿಂದ ಈ ಬಜೆಟ್ ಅನ್ನ ನೋಡ್ತಾ ಇದ್ದಾರೆ. ಆದ್ರೆ ಕಳೆದ ಎರಡು ಬಜೆಟ್ ಅನ್ನು ಕೂಡ ಕಾಂಗ್ರೆಸ್ ಸಿದ್ದರಾಮಯ್ಯನವರು ಏನು ಬಜೆಟ್ ಅನ್ನ ಮಂಡನೆ ಮಾಡಿದ್ರು, ಯಾವುದರಲ್ಲೂ ಅಭಿವೃದ್ಧಿಗೆ ಹಣವನ್ನ ಬಿಟ್ಟಿಲ್ಲ. ಎಲ್ಲಾ ಇಲಾಖೆಯಲ್ಲೂ ಅಭಿವೃದ್ಧಿಗೆ ಇದ್ದಂತ ಹಣವನ್ನ ಕಟ್ ಮಾಡಾಕಿದ್ದಾರೆ. ಎಲ್ಲಾ ನಿಗಮಗಳಲ್ಲಿ ಸಾಲ ಏನ್ ಕೊಡಬೇಕಾಗಿತ್ತು ಆ ಸಾಲದ ಹಣವನ್ನ ಕಟ್ ಮಾಡಿದ್ದಾರೆ. ಒಂದು ವಾಲ್ಮೀಕಿ ನಿಗಮದಲ್ಲಂತೂ 187 ಕೋಟಿನೂ ಲೂಟಿ ಹೊಡೆದು ಕಾಂಗ್ರೆಸ್ಸಿನ ಎಲೆಕ್ಷನ್ಗೆ ನುಂಗಿ ನೀರು ಕುಡಿದು ಬಿಟ್ಟಿದ್ದಾರೆ. ಈಗ ಅವರ ಹತ್ರ ಹಣ ಇಲ್ಲ, ಪಾಪರಾಗ್ಬಿಟ್ಟಿದ್ದಾರೆ, ಬೀದಿಗೆ ಬಂದಿದ್ದಾರೆ, ವಿಧಾನಸೌಧದ ಮುಂದೆ ತಟ್ಟೆ ಹಿಡ್ಕೊಂಡು ಭಿಕ್ಷೆ ಬೇಡೋ ಸ್ಥಿತಿ ಬಂದ್ಬಿಟ್ಟಿದ್ದಾರೆ. ಆ ತಟ್ಟೆ ಹಿಡ್ಕೊಂಡು ಭಿಕ್ಷೆ ಬೇಡೋ ಅಂತ ಸ್ಥಿತಿಯಲ್ಲಿರ್ತಕ್ಕಂಥ ಈ ಕಾಂಗ್ರೆಸ್ ಅವರು ಇವತ್ತು 1 ಲಕ್ಷ ಕೋಟಿಗೂ ಹೆಚ್ಚು ಹಣವನ್ನ ಸಾಲ ಮಾಡ್ತಾ ಇದ್ದಾರೆ. ಕರ್ನಾಟಕದ ಕೆಂಗಲ್ ಹನುಮಂತಯ್ಯನಿಂದ ಹಿಡಿದು ಇಲ್ಲಿವರೆಗೂ ಯಡಿಯೂರಪ್ಪನವರು, ಬಸವರಾಜ ಬೊಮ್ಮಾಯಿ ಯಾರನ್ನು ಕೂಡ ಸಾಲವನ್ನ 1 ಲಕ್ಷಕ್ಕೆ ಏರಿಸಿದವರಿಲ್ಲ. ಈ ಪುಣ್ಯಾತ್ಮ ಒಂದೇ ವರ್ಷದಲ್ಲಿ 1 ಲಕ್ಷ ಸಾಲ, 1,05,000 ಅಂದ್ರೆ ಮನೆ ಹಾಳ ಸಿದ್ದರಾಮಯ್ಯನವರು 1,05,000 ಲಕ್ಷ ಕೋಟಿ. ಓಕೆನಾ? ಇನ್ನೇ ಮುಂದಿನ ವರ್ಷ ಮಾಡ್ಬೇಕು, ಇರಲ್ಲ ಸಿದ್ದರಾಮಯ್ಯ, ಮುಂದಿನ ವರ್ಷ ಇರಲ್ಲ. ಇಂಥ ಸಾಲ ಮಾಡಿ ಅವರು ಈಗ ಮೊನ್ನೆ ನಾವೆಲ್ಲ MLAಗಳೆಲ್ಲ ನೋಡಿ ಆಯ್ತು ನಿಮ್ದು ಅಭಿವೃದ್ಧಿಗೆ ಹಣ ಕೊಡಿ, ಶಾಸಕರು ಏರಿಯಾಗ ಹೋಗಕ್ಕೆ ಮಾನ ಮರ್ಯಾದೆನಿಲ್ಲ ಎಲ್ಲಾ ಪಾರ್ಟಿಯವ್ರಿಗೂ, ಅಟ್ಲೀಸ್ಟ್ ಮರ್ಯಾದೆಗಾದ್ರೂ ಹೋಗ್ಬೇಕಾದ್ರೆ ಅಭಿವೃದ್ಧಿ ಹಣ ಕೊಡಿ ಅಂದ್ರೆ ಏನ್ ಹೇಳಿದ್ರು, ನಾವು ಫ್ರೀ ಕೊಟ್ಬಿಟ್ಟಿದ್ದೀರಿ, ನಮ್ಮ ಹತ್ರ ಹಣ ಇಲ್ಲ ಅಂದ್ರು. ಈಗ ಏನ್ ಮಾಡ್ತಾ ಇದಾರೆ, 1,05,000 ಕೋಟಿ ತಗೊಂತಾ ಇದಾರೆ. ಈಗ ಲೋನ್ ತಗೊಂಡಿದ್ದಾರೆ. ಅದರಲ್ಲಿ ಅವರು ಯಾಕೆ ತಗೊಂಡಿದ್ದಾರೆ ಅಂದ್ರೆ ಅದರಲ್ಲಿ 60% ಲಂಚ ಹೊಡೆಯಕ್ಕೆ. ಅವ್ರ ಹತ್ರ ದುಡ್ಡಿಲ್ಲ. ಈ ಸಾಲ ಮಾಡಿ ಲಂಚ ಹೊಡೆಯೋದು, ಸಾಲ ಮಾಡಿ ತುಪ್ಪ ತಿನ್ನುವಂತಾರೆ. ಇದು ಕಾಂಗ್ರೆಸ್ ಅವರಂಗಲ್ಲ, ಸಾಲ ಮಾಡಿ ಲಂಚ ಹೊಡಿ, ಸಾಲ ಮಾಡಿ ಲಂಚ ಹೊಡಿ, ಹಿಂದೆ ಸಾಲ ಮಾಡಿ ತುಪ್ಪ ತಿನ್ನಿ ಅಂದ್ರು. ಈಗ ಸಾಲ ಮಾಡಿ ಲಂಚ ಹೊಡೀರಿ ಅಂತ ಮಾಡಿ ಈಗ ಲಂಚ ಹೊಡಿಯಕ್ಕೆ ಸಾಲ ಮಾಡ್ತಾ ಇದ್ದಾರೆ. ಈ ರಾಜ್ಯದ ಆರ್ಥಿಕ ಪರಿಸ್ಥಿತಿಯನ್ನ ಅಧೋಗತಿಗೆ ಇಳಿಸಿದಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉಡಾಫೆ ಮಾಡಿ ಸುಳ್ಳುಗಳನ್ನ ಹೇಳಿ ಇವತ್ತು ಒಂದು ಶಾಲೆ ಸೋರ್ತಾ ಇರೋ ಹೆಂಚುಗಳೆಲ್ಲ ಬಿದ್ದು ಸೋರ್ತಾ ಇರೋ ಶಾಲೆನ ರಿಪೇರಿ ಮಾಡಕ್ಕೆ ಹೋಗ್ತಾ ಇಲ್ಲ. ರಸ್ತೆಗಳೆಲ್ಲ ಹಳ್ಳ ಬಿದ್ದಿದೆ, ರಿಪೇರಿ ಇಲ್ಲ, ಆಸ್ಪತ್ರೆಗಳಿಗೆ ಔಷಧಿ ಇಲ್ಲ, ಅಂಗನವಾಡಿಗಳೆಲ್ಲ ಮುಚ್ಚೋಗ್ತಾ ಇದೆ, ಅಂಗನವಾಡಿ ಸ್ಟ್ರೈಕ್ಗಳು ಮಾಡ್ತಾ ಇದ್ದಾರೆ.
ಎಲ್ಲಾ ಬಸ್ಗಳಲ್ಲಿ ಬ್ಯಾಟ್ರಿನೇ ಇಲ್ಲ, ಬ್ಯಾಟ್ರಿ ಇಲ್ಲ, ಡೀಸೆಲ್ ಇಲ್ಲ, ಸರ್ಕಾರಕ್ಕೆ ಬ್ಯಾಟ್ರಿನೇ ಇಲ್ಲ. ಈಗ ಪಾಪರಾಗಿ ವಿಧಾನಸೌಧದ ಮುಂದೆ ಭಿಕ್ಷೆ ಬೇಡೋ ರೀತಿ ಈ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಅವರು ಇದ್ದಾರೆ. ನಮ್ಮ ರಾಜ್ಯವನ್ನ ಹಾಳು ಮಾಡಿದ್ದಾರೆ. ಅಟ್ಲೀಸ್ಟ್ ನಾವಿವತ್ತು ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ವಿ ಅಂದ್ರೆ, 2 ವರ್ಷ ಹಾಳು ಮಾಡಿದ್ರಿ, ಈ ವರ್ಷ ಆದ್ರೂ ಅಭಿವೃದ್ಧಿಗೆ ಹಣ ಕೊಡಿ, ಶಾಸಕರು ಗೌರವದಿಂದ ಕ್ಷೇತ್ರದಲ್ಲಿ ಹೋಗಿ ತಲೆ ಎತ್ತಿ ಕೆಲಸ ಮಾಡಕ್ಕೆ ಅವಕಾಶ ಮಾಡಿ, ಮನೆಯಾಳ ಕಾಂಗ್ರೆಸ್ ಅವರೇ ಇನ್ನಾದ್ರೂ ಬುದ್ಧಿ ಕಲೀರಿ ಅಂತ ಹೇಳಿ ನಾವು ಈ ಹೋರಾಟವನ್ನ ಮಾಡ್ತಾ ಇದ್ದೀವಿ.
ಅಣ್ಣ ಸ್ಟಿಲ್ಲು.
ಅಭಿವೃದ್ಧಿ ಶೂನ್ಯ ಸರ್ಕಾರಕ್ಕೆ, ಅಭಿವೃದ್ಧಿ ಶೂನ್ಯ ಸರ್ಕಾರಕ್ಕೆ.
ಇವತ್ತು
ಖಜಾನೆ ಲೂಟಿ ಹೊಡೆದ ಕಾಂಗ್ರೆಸ್ ಸರ್ಕಾರಕ್ಕೆ.
ಇವತ್ತು ಏನು ಬಜೆಟ್ ಅನ್ನ ಮಂಡಿಸ್ತಾ ಇದ್ದಾರೆ, ನಾವೆಲ್ಲರೂ ಕೂಡ ಸಾಕಷ್ಟು ನಿರೀಕ್ಷಣೆಯಲ್ಲಿ ಇಟ್ಕೊಂಡಿದ್ವಿ. ಕಳೆದ 2 ವರ್ಷಗಳಿಂದ ನಮಗೆ ಶೂನ್ಯ ಬಜೆಟ್ ಅನ್ನ ನೀಡಿರ್ತಕ್ಕಂಥ ಈ ಸರ್ಕಾರ ಎಲ್ಲಾ ಇಲಾಖೆಗೂ ಕೂಡ ಸಮರ್ಪಕವಾಗಿ ಅಭಿವೃದ್ಧಿಗೆ ಹಣವನ್ನ ನೀಡಿದಂತ ಸರ್ಕಾರ ಈ ವರ್ಷ ಏನು 4 ಲಕ್ಷಕ್ಕಿಂತ ಹೆಚ್ಚು ಕೋಟಿಗಳ ಬಜೆಟ್ ಅನ್ನ ಮಂಡಿಸ್ತಾ ಇದೆ. ಇದರಲ್ಲಾದ್ರೂ ಕೂಡ ದಯಮಾಡಿ ಕ್ಷೇತ್ರಾಭಿವೃದ್ಧಿಗೆ ಎಲ್ಲದಕ್ಕೂ ಕೂಡ ಒತ್ತನ್ನು ಕೊಡಿ. ವಿವಿಧ ಇಲಾಖೆ ಇವತ್ತು ಕೃಷಿ ಎಲ್ಲದೂ ಕೂಡ ಸತ್ತೋಗಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ವಿ. ಕೃಷಿ ಇಲಾಖೆ ಇರ್ಬೋದು, ಆ ಅಂಗನವಾಡಿಗಳಿಗೆ ಎಲ್ಲದಕ್ಕೂ ಕೂಡ ಮೂಲಭೂತ ಎಲ್ಲಾ ಇಲಾಖೆಯವರು ಕೂಡ ನಮಗೆ ಅನುದಾನ ಕೊಡಿ ಅಂತ ಇವತ್ತು ಸ್ಟ್ರೈಕ್ ಮಾಡೋ ಮಟ್ಟಕ್ಕೆ ಬಂದಿದ್ದಾರೆ ಅಂದ್ರೆ ಅವರೇ ಯೋಚನೆ ಮಾಡಬೇಕಾಗತ್ತಂತೆ ಈ ಸರ್ಕಾರ. ಆದ್ರಿಂದ ಇದೆಲ್ಲದನ್ನು ಒತ್ತಾಯ ಮಾಡಿ ನಾವು ಈ ಬಜೆಟ್ ಏನ್ ಮಂಡಿಸ್ತಾ ಇದ್ರ, ಇದು ಅಭಿವೃದ್ಧಿ ಪರವಾಗಿರೋಂಥ ಬಜೆಟ್ ಆದ್ರೂ ನಾವೆಲ್ಲರೂ ಕೂಡ ಒಪ್ಕೋತೇವೆ. ಇಲ್ಲ ಅಂದ್ರೆ ಖಂಡಿತ ಇದನ್ನ ಬೀದಿಗಿಳಿದು ಪ್ರತಿ ಹಳ್ಳಿಯಲ್ಲೂ ಕೂಡ ನಿಮ್ಮ ಹರಾಜು ಹಾಕುವಂತ ಕೆಲಸ ಖಂಡಿತ ಮಾಡ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತೇವೆ.
ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದೆಲ್ಲ ನಮ್ಮ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ರಾಜ್ಯದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮಾಡ್ತಾ ಇದ್ದೇವೆ. ಯಾತಕ್ಕೋಸ್ಕರ ಪ್ರತಿಭಟನೆ? ನಾವಿವತ್ತು ಶಾಸಕರಾಗಿ ನಮ್ಮ ಕ್ಷೇತ್ರದ ಮತದಾರರು ನಮ್ಮನ್ನು ಆಯ್ಕೆ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಕ್ಷೇತ್ರದಲ್ಲೇ ನಮ್ಮ ಮತದಾರರು ಶಾಸಕರುಗಳನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಶಾಸಕರಾಗಿ 20 ತಿಂಗಳುಗಳು ಕಳೆದಿದೆ, ನಮ್ಮ ಕ್ಷೇತ್ರಗಳಿಗೆ ರಸ್ತೆಗಳನ್ನು ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಆಸ್ಪತ್ರೆಗಳು ಕಟ್ಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಶಾಲಾ ಕೊಠಡಿಗಳನ್ನ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತು SCP TSP ಹಣ, ಇವತ್ತು ನಾವು ಗಂಗಾ ಕಲ್ಯಾಣವನ್ನು ಕೂಡ ನಮ್ಮ ಕ್ಷೇತ್ರದಲ್ಲಿ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಒಂದೇ ಮಾತಿನಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷದ ಆಡಳಿತ ಪಕ್ಷದ ಶಾಸಕರು ರಾಜು ಕಾಗೆ ಅವರು ಹೇಳಿರ್ತಕ್ಕಂಥದ್ದು ಸತ್ಯ ಇದೆ. ಇವತ್ತು ಶಾಸಕರು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ದುಸ್ಥಿತಿಗೆ ಬಂದು ನಿಲ್ಲಿಸಿದ್ದಾರೆ ಇವತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು. ನಿನ್ನೆ ದಿನ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷದ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಈ ಬಜೆಟ್ ಅಲ್ಲಾದ್ರೂ ಕೂಡ ನಮಗೆ ಹಣವನ್ನ ಕೊಡಿ ಅಂತ ಹೇಳಿದ್ರೆ, ಇವತ್ತು ಗ್ಯಾರಂಟಿಗಳು ಕೊಟ್ಟಿದ್ದೇವೆ ಅಂತ ಹೇಳಿ ಇವತ್ತು ಅಹಂಕಾರದಿಂದ ಮುಖ್ಯಮಂತ್ರಿಗಳು ಉತ್ತರವನ್ನ ಕೊಟ್ಟಿದ್ದಾರೆ. ಇವತ್ತು ಎಂತ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದ್ರೆ, ಮೊನ್ನೆ ದಿನ ಆಡಳಿತ ಪಕ್ಷದ ಶಾಸಕರು ಹೇಳ್ತಾರೆ ಸದನದಲ್ಲಿ, ನಾವ್ ಯಾರು ಕೂಡ ತಲೆ ಎತ್ಕೊಂಡು ಓಡಾಡಕ್ಕಾಗ್ತಲ್ಲ ವಿಜೇಂದ್ರ ಅವರೇ, ನೀವಾರೋ ವಿರೋಧ ಪಕ್ಷದಲ್ಲಿದ್ದೀರಿ, ಆಡಳಿತ ಪಕ್ಷದಲ್ಲಿ ಇದ್ಕೊಂಡು ತಲೆ ಎತ್ಕೊಂಡು ನಮ್ಮ ಕ್ಷೇತ್ರದಲ್ಲಿ ಓಡಾಡಕ್ ಆಗ್ತಾ ಇಲ್ಲ ಅಂತೇಳಿ. ಬಹುಶಃ ಸ್ವಾತಂತ್ರ್ಯ ಬಂದ ನಂತರದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಬಂದು 2 ವರ್ಷ ಹತ್ತತ್ರ 20 ತಿಂಗಳು ಆದರೂ ಸಹ ನಮ್ಮ ಕ್ಷೇತ್ರಗಳಿಗೆ ಅಭಿವೃದ್ಧಿಯ ಅನುದಾನ ಕೊಡದೇ ಇರತಕ್ಕಂತ ಸರ್ಕಾರ ಇವತ್ತು ಇಡೀ ದೇಶದಲ್ಲಿ ಯಾವ್ದಾರ ಇದ್ರೆ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ. ಹಾಗಾಗಿ ಇವತ್ತು ನಾವು ಆಗ್ರಹವನ್ನ ಮಾಡ್ತಾ ಇದ್ದೇವೆ, ಮಾನ್ಯ ಸಿದ್ದರಾಮಯ್ಯನವರೇ, ನೀವು 16ನೇ ಬಜೆಟ್ ಮಂಡನೆ ಮಾಡ್ತಾ ಇದ್ದೇವೆ ಅಂತ ಹೇಳಿ ಏನು ಆಕಾಶದಲ್ಲಿ ತೇಲಾಡ್ತಾ ಇದ್ದೀರಿ. ನಿಮ್ಮ 16ನೇ ಬಜೆಟ್ ಇವತ್ತು ಯಾರು ರಾಜ್ಯದ ಜನರು ಕೂಡ ಇವತ್ತು ಕಣ್ಣೀರಾಗ್ತಾ ಇದ್ದಾರೆ ನಿಮ್ಮ ಬಜೆಟ್ ನೋಡಿಕೊಂಡು. ಇವತ್ತು ಆಗ್ರಹ ಮಾಡ್ತಾ ಇದ್ದೇನೆ, ಈ ಬಾರಿ ಆದ್ರೂ ಸಹ ನಮ್ಮ ನಮ್ಮ ಕ್ಷೇತ್ರಗಳಿಗೆ ಅಭಿವೃದ್ಧಿಗೆ ಹಣವನ್ನ ಕೊಡಬೇಕು. ಏನು ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತೇಳಿ ನಾಟಕ ಮಾಡಿದ್ಲ ಡೆಲ್ಲಿಗೆ ಹೋಗಿ ಇವತ್ತು ಶಾಸಕರನ್ನ ಬೀದಿಗೆ ತಂದಿಟ್ಟಿದ್ದೀರಿ. ಈ ಬಾರಿ ಆದ್ರೂ ಕೂಡ ನಮ್ಮ ಕ್ಷೇತ್ರಗಳಿಗೆ ಅಭಿವೃದ್ಧಿಗೆ ಅನುದಾನ ಕೊಡಬೇಕು ಅಂತೇಳಿ ಇವತ್ತು ತಮ್ಮ ಮುಖೇನ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಆಗ್ರಹವನ್ನ ಮಾಡ್ತಾ ಇದ್ದೇನೆ.
ಕೊಡಿ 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 ಕೊಡಿ.
ಅಭಿವೃದ್ಧಿ ಶೂನ್ಯ ಸರ್ಕಾರಕ್ಕೆ, ಬಂಡವಾಳ ವೆಚ್ಚ ಖರ್ಚು ಮಾಡದೇ ಇರೋ ಸರ್ಕಾರಕ್ಕೆ, ಏನೇನು ಬಂಡವಾಳ ವೆಚ್ಚವನ್ನ ಮಾಡದೇ ಇರತಕ್ಕಂಥ ಸರ್ಕಾರಕ್ಕೆ ಭಾರತ್ ಮಾತಾ ಕಿ.
ಮಾನ್ಯ ಬಂಧುಗಳೇ, ಮಾನ್ಯ 18 ಬಜೆಟ್ ಮಂಡನೆ ಮಾಡಿ 16 ಬಜೆಟ್ ಮಾಡಿ ಬಹಳ ಹೆಗ್ಗಳಿಕೆಯಲ್ಲಿದ್ದಾರೆ. ಈಗ ಇವತ್ತು 17ನೇದು ಮಾಡ್ತೀನಿ ಅಂತ ಹೇಳಿ. ನನಗೆ ಪ್ರೈಮರಿ ಸ್ಕೂಲಲ್ಲಿದ್ದಾಗ ನನ್ನ ಮೇಷ್ಟ್ರೊಂದು ಕತೆ ಹೇಳಿದ್ರು, ನನಗೆ ಈಗ ಜ್ಞಾಪಕ ಬರ್ತದೆ. ಏನಂದ್ರೆ, ಒಬ್ರು ಟೈಲರ್ ಅಂಗಡಿ ಇಟ್ರಂತೆ. ಆದ್ರೆ ಅಂಗಡಿಗೆ ಹೆಸರಿಟ್ಟಿರ್ಲಿಲ್ಲ, ಏನ್ ಹೆಸರಿಡ್ಬೇಕು ಅಂತ. ಮಧ್ಯಾಹ್ನ ಬಹಳ ದಣದು ಬಿಟ್ಟಿದ್ರು. ಅರ್ಜೆಂಟ್ ಯಾರಿಗೋ ಒಂದು ಬಟ್ಟೆ ಹೊಲ್ದು ಕೊಡ್ಬೇಕಾಗಿತ್ತು.
ಅದರಲ್ಲಿ ಬಿಸಿ ಇದ್ರು. ಅಷ್ಟೊತ್ತಿಗೆ ಪಾಪ ಮನೆ ಹೊಡಿತಿ ಊಟ ತಗೊಂಡ್ ಬಂದು ಇಟ್ರು. ಅವ್ರು ಬೇಗ ಊಟ ತಿನ್ಲಿಲ್ಲ, ಅಲ್ಲಿ ಬಿಟ್ಟು ಹೋಗಿದ್ರು. ಎಲ್ಲ ನೊಣಗಳು ಅದಕ್ ಮೇಲೆ ಕುಳಿತ್ಕೊಂಡಿದ್ವಂತೆ. ಹೊಟ್ಟೆ ಹಸುವಾದ ತಕ್ಷಣನೇ ಬಂದು ತೆಗೆದು ನೋಡಿದ್ರೆ ನೊಣ ಕುಳಿತ್ಕೊಂಡಿದ್ವು. ಒಂದು ಕೈಯಲ್ಲಿ ಹಿಡಿದು ಹಿಂಗ್ ಬಾರಿಸಿದ್ರು. 7 ನೊಣ ಸತ್ತು ಬಿದ್ದೋಯ್ತಂತೆ ಅಲ್ಲಿ ಪಾಪ. 7 ನೊಣ ಸತ್ತು ಬಿದ್ದೋದ್ಮೇಲೆ ಅವನ್ಗನಿಸ್ತಂತೆ, ಓ ಇದು ಒಂದು ಸಾಧನೆ, ಅದರಿಂದ ಇವತ್ತು ನನ್ನ ಟೈಲರ್ ಅಂಗಡಿಗೆ ಏಟಿಗೆ 7 ಅಂತ ಹೆಸರಿಟ್ಕೊಳ್ಬೇಕು ಅಂತ ತೀರ್ಮಾನ ಮಾಡಿ ಅವ್ರ ಟೈಲರ್ ಅಂಗಡಿ ಹೆಸರು ಆವತ್ತಿಂದ ಏಟ್ಗೆ 7. ಇವತ್ತು ಈ ಒಂದು ಏಟ್ಗೆ 17 ಇಲ್ಲಿ ಮುಖ್ಯಮಂತ್ರಿಗಳು 16 ಬಡ್ಜೆಟ್ ಮಂಡಿಸ್ತಾ ಇದ್ದಾರೆ. ಏನೂ ಸಾಧನೆ ಇಲ್ಲ, ಶೂನ್ಯ. ಇವತ್ತು ಏಟ್ಗೆ 16 ಅಂತ ಹಾಕೊಂಡು ಓಡಾಡ್ಬೇಕಿನ್ನಷ್ಟೇ ಅವ್ರು ಇರೋದು, ಇನ್ನೇನು ಸಾಧನೆ ಇಲ್ಲ. ನೋಡಿ, ಇಡೀ ರಾಜ್ಯದಲ್ಲಿ ದಲಿತರು ಹೋರಾಟ ಮಾಡ್ತಿದ್ದಾರೆ ಈ ಸರ್ಕಾರದ ವಿರುದ್ಧವಾಗಿ. SCP TSP ಹಣ ದುರುಪಯೋಗ ಆಗ್ತಾ ಇದೆ. ಅವರಿಗೆ ಭೂಹೀನರಿಗೆ ಭೂಮಿ ಖರೀದಿ ಮಾಡಿಕೊಡ್ಬೇಕು, ಕೊಟ್ಟಿಲ್ಲ. ಗಂಗಾ ಕಲ್ಯಾಣ ಮಾಡಿಕೊಡ್ಬೇಕಾಗಿತ್ತು, ಕೊಟ್ಟಿಲ್ಲ. ಅವರಿಗೆ ಕಾರು ಕೊಡ್ತಕ್ಕಂಥದ್ದು ಇಲ್ಲ. ಇವ್ರು ಮಾತ್ರ ಲಂಬೋರ್ಗಿನಿ ತಗೋತಾರೆ, ಲ್ಯಾಂಬೋರ್ಗಿನಿ ಓಡಾಡಕ್ಕೆ, ಅವ್ರಿಗಿಲ್ಲ. ಜಮೀನ್ ಕೊಡ್ರಿ ಅಂದ್ರೆ ಇವರು 200-300 ಎಕರೆ ತಗೊಳ್ತಾವ್ರೆ. ಬೆಂಗಳೂರು ಸುತ್ತ ಈಗಾಗಲೇ ಲೂಟಿ ಹೊಡೆದ ಹಣಗಳಲ್ಲಿ ನೀವು ಹೋಗಿ ದೇವನಹಳ್ಳಿಯಲ್ಲಿ ನೋಡಿ, ಆನೇಕಲ್ಲಲ್ಲಿ ನೋಡಿ, ನೆಲಮಂಗಲ ನೋಡಿ, ಎಲ್ಲಿ ನೋಡಿದ್ರು ಖಾಲಿ ಜಮೀನ್ ಯಾರ್ದಪ್ಪ ಅಂತಂದ್ರೆ ಬೇನಾಮಿ. ಈ ರೀತಿ ಮಾಡಿ ಲೂಟಿ ಹೊಡಿತಾವ್ರೆ ಹೊರತು ಜನರ ಸಂಕಷ್ಟಗಳನ್ನ ಕೇಳ್ತಾ ಇಲ್ಲ. ಹೋಗಿ ಶಾಸಕರು ನಮ್ಮ ಕ್ಷೇತ್ರಕ್ಕೆ ಹಣ ಕೊಡಿ ಅಂತ ಕೇಳ್ಬೇಕ ನಿಮಗ? ಮಾನ ಮರ್ಯಾದೆ ಇಲ್ಲ ನಿಮಗೆ? ಅಭಿವೃದ್ಧಿ ಮಾಡ್ಬೇಕು ಅಂತ ಗೊತ್ತಿಲ್ವಾ ನಿಮಗೆ? ಇನ್ನೂ 40% ಹಣ ಕಳೆದ ಬಜೆಟ್ ಅಲ್ಲಿ ಇಟ್ಟಿದ್ದು ಇದುವರೆಗೂ ಕೂಡ ಖರ್ಚಾಗಿಲ್ಲ ಅಂತೇಳಿ ಎಲ್ಲ ಬೊಬ್ಬೆ ಹೊಡಿತಾ ಇದ್ದಾರೆ. ಹಣ ಎಲ್ಲೋಯ್ತು? ಲೂಟಿ ಮಾಡಿದ್ದೀರಿ. ನಿಮ್ಮ ಲೂಟಿಗೆ ಜನ ಬುದ್ಧಿ ಕಲ್ಸೇ ಕಲಿಸ್ತಾರೆ. ಇವತ್ತು ನಾವು ಸಾಂಕೇತಿಕವಾಗಿ ಈ ಸರ್ಕಾರ ಅಭಿವೃದ್ಧಿ ಶೂನ್ಯ ಸರ್ಕಾರ ಅಂತೇಳಿ ನಾವು ಪ್ರತಿಭಟನೆ ಮಾಡಿದ್ದೇವೆ. ಇವತ್ತು ಕಾಯ್ತೇವೆ, ಈಗ ಬಜೆಟ್ ನಲ್ಲಿ ಏನು ಬರ್ತದೆ ನೋಡಿ, ಮುಂದೆ ನಿಮಗೆ ಮುಖಕ್ಕೆ ಮಂಗಳಾರತಿ ಮಾಡ್ತಕ್ಕಂಥ ಕೆಲಸವನ್ನ ಶಾಸಕರು ನಾವೆಲ್ಲ ಸೇರಿ ಮಾಡ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತೇವೆ.
ಅಭಿವೃದ್ಧಿ ಶೂನ್ಯ ಕಾಂಗ್ರೆಸ್ ಸರ್ಕಾರಕ್ಕೆ.
ಏನಾಯ್ತು?
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.